ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮು ಇವಾಗ 5 ಗಂಟೆ ಟೈಮು. ಸಂಜೆ 5 ಗಂಟೆ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು Ballari bus stand, Ballari central bus stand log ಮಾಡ್ತಾ ಇರೋದು ನೋಡಿ. ಫಸ್ಟ್ ಗಾಡಿಗಳು ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ bus ಸ್ಟ್ಯಾಂಡ್ ಎಂಟ್ರಿ ಆಗಬೇಕಾದ್ರೆ ನಿಂತಿರೋದು ಒಂದು 3 ಗಾಡಿ ನಿಂತಿದೆ, 3ರಿಂದ 4 ಗಾಡಿ. ಅವು ಯಾವಂತ ನೋಡ್ಕೊಂಡು ಮುಂದೆ ಹೋಗೋಣ. ನೋಡಿ, ಇಲ್ಲಿ Ballari Kalaburagi non AC sleeper coach ಗಾಡಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇದೆ ಫ್ರೆಂಡ್ಸ್. ಇದು BS3 ಗಾಡಿ ನೋಡಿ, ನಾನ್ AC sleeper coach ಗಾಡಿ ಫ್ರೆಂಡ್ಸ್. ಇದು ಗಾಡಿ ಬಂದ್ಬಿಟ್ಟು ಫಸ್ಟು ತಾಳಿಕೋಟೆ ಡಿಪೋಗೆ ಇತ್ತು ಗಾಡಿ. ತಾಳಿಕೋಟೆ ಡಿಪೋಯಿಂದ ಕಲಬುರಗಿ ಡಿಪೋ ಟ್ರಾನ್ಸ್ಫರ್ ಆಯಿತು. ಇವಾಗ ಇಲ್ಲಿಂದ ಕಲಬುರಗಿ ಫಸ್ಟ್ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ ಬಳ್ಳಾರಿ ಕಲಬುರಗಿ ವಯಾ ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಸೇಮ್ ಅದೇ ರೂಟ್ ಥರ ಅದೇ ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಮತ್ತೊಂದು ಗಾಡಿ ಇದೆ ನೋಡಿ ಇಲ್ಲಿ. ಇದನ್ನು ಬಳ್ಳಾರಿ ಕಲಬುರಗಿ ಗಾಡಿ, ಇದು BS3 ಗಾಡಿನೇ. ಸೇಮ್ ರೂಟ್ ನೋಡಿ, ಎರಡು ಗಾಡಿನೂ ಒಂದು ಹಾಫ್ ಆನ್ ಅವರ್ 1 ಅವರ್ ಡಿಫ್ರೆಂಟಲ್ಲಿ ಇರ್ತಾವೆ ಫ್ರೆಂಡ್ಸ್ ಎರಡು ಗಾಡಿ. ಎರಡೂ ಕಲಬುರಗಿ ಫಸ್ಟು ಡಿಪೋಯಿಂದ ಆಪರೇಟ್ ಆಗೋದು. ಅದಾಗಿ ಈ ಕಡೆ ಮುಂದೆ ಕಾಣಿಸ್ತಾರ ನೋಡಿ, ಇಲ್ಲಿ ಎರಡು ಗಾಡಿ ಬಂದಿರೋದು ಜಸ್ಟ್ ಗಾಡಿ ಬೆಂಗಳೂರು ಗಾಡಿ ನೋಡಿ, ಬಳ್ಳಾರಿ ಬೆಂಗಳೂರು. ಒಂದು ಬಳ್ಳಾರಿ ಸೆಕೆಂಡ್ ಡಿಪೋ, ಇನ್ನೊಂದು ಬಳ್ಳಾರಿ ಬಸ್ ಡಿಪೋಯಿಂದ ಬಂದಿರೋ ಗಾಡಿ. ಎರಡು ಗಾಡಿನೂ ಬಳ್ಳಾರಿ ಬೆಂಗಳೂರು ಗಾಡಿ, ಎರಡು ನಾನ್ ಸ್ಟಾಪ್ ಅಂತಲೇ ಬಂದಿರೋದು. ಬಟ್ ಎಲ್ಲ ಕಡೆನೂ ಒಳಗಡೆ ಬಂದಿದ್ದಾವೆ. ಇದು ಬಳ್ಳಾರಿ ಸೆಕೆಂಡ್ ಡಿಪೋ, ಅದು ಬಳ್ಳಾರಿ ಫಸ್ಟ್ ಡಿಪೋ ನೋಡಿ. ಇಲ್ಲಿ ಒಂದು ಹೋಗ್ತಾ ಇದೆ ಬಳ್ಳಾರಿ ಕರೂರು ಅಂತೇಳಿ ಸಿಟಿ ಬಸ್ ಹೋಗ್ತಾ ಇದೆ ನೋಡಿ, ಬಳ್ಳಾರಿ ಥರ್ಡ್ ಡಿಪೋ ನೋಡಿ. ಇದು ಹೊಸಪೇಟೆ ಬಳ್ಳಾರಿ ಹಿಂದೆ ಬೋರ್ಡ್ ಇರೋದು, ಬಟ್ ಬಂದಿರೋದು ಬೆಂಗಳೂರಿಂದ ಬಂದಿರೋದು. ನಾನು ಇದೇ ಬಸ್ಸಲ್ಲಿ ಬಂದೆ ಬೆಂಗಳೂರಿಂದ. ಫಸ್ಟ್ ನೋಡಿ, ಇಲ್ಲೊಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಬರ್ತಾ ಇದೆ. ಗಾಡಿ ಬಂದ್ಬಿಟ್ಟು ಮಂತ್ರಾಲಯ ಮೂಡಿಗೆರೆ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಮಂತ್ರಾಲಯ ಮೂಡಿಗೆರೆ. 5 ಗಂಟೆ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿ ಇದು. ಮಂತ್ರಾಲಯ ಮೂಡಿಗೆರೆ, ಮಂತ್ರಾಲಯ, ಆದೋನಿ, ಬಳ್ಳಾರಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಶಿವಮೊಗ್ಗ, ಹರಿಹರ, ಚಿಕ್ಕಮಗಳೂರು, ಮೂಡಿಗೆರೆ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಅಶ್ವಮೇಧ ಕ್ಲಾಸಿಕ್ ಗಾಡಿ ಫ್ರೆಂಡ್ಸ್ ಗಾಡಿ ಅದು. ಫ್ರೆಂಡ್ಸ್ ನೋಡಿ, ಇಲ್ಲಿ ನೋಡಿ ಬಳ್ಳಾರಿ ಚಳ್ಳಕೆರೆ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಗಾಡಿಗೆ ಬಂದು ನಿಂತಿರೋ ಗಾಡಿ ಬಳ್ಳಾರಿ ಫಸ್ಟ್ ಡಿಪೋ ಆಪರೇಟ್ ಆಯ್ತು ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ಚಳ್ಳಕೆರೆ ಬೆಂಗಳೂರು, ಬಳ್ಳಾರಿ ಚಳ್ಳಕೆರೆ ಹಿರಿಯೂರು ಬೆಂಗಳೂರು ಗಾಡಿ ನೋಡಿ, ಬಳ್ಳಾರಿ ಫಸ್ಟ್ ಡಿಪೋ ಇಲ್ಲಿರೋ ಗಾಡಿ. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬಳ್ಳಾರಿ ಚಿತ್ರದುರ್ಗ ಗಾಡಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಳ್ಳಾರಿ ಚಿತ್ರದುರ್ಗ, ಬಳ್ಳಾರಿ ರಾಂಪುರ್, ಹಾನಗಲ್, ಬಿಜಿಕೆರೆ, ಚಳ್ಳಕೆರೆ, ಚಿತ್ರದುರ್ಗ ನೋಡಿ. ಚಿತ್ರದುರ್ಗ ಡಿಪೋ ಒಂದು ಆಪರೇಟ್ ಆಯ್ತು ಫ್ರೆಂಡ್ಸ್ ಗಾಡಿ ಇದು. ಇವಾಗ ಹೋಗ್ತಾ ಗಾಡಿ ಬಳ್ಳಾರಿ ಚಿತ್ರದುರ್ಗ. ಅದಾಗಿ ನೋಡಿ ಇಲ್ಲೊಂದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದೆ. ಇದು ಬಂದ್ಬಿಟ್ಟು ಬಳ್ಳಾರಿ ಮಂಗಳೂರು ಗಾಡಿ ನೋಡಿ, ಬಳ್ಳಾರಿ ಮಂಗಳೂರು, ಬಳ್ಳಾರಿ ಚಳ್ಳಕೆರೆ, ಚಿತ್ರದುರ್ಗ, ಹೊಳಲ್ಕೆರೆ, ಚನ್ನಗಿರಿ, ಶಿವಮೊಗ್ಗ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಫಸ್ಟ್ ಡಿಪೋ ಗಾಡಿ, ಬಳ್ಳಾರಿ ಮಂಗಳೂರು.
ಫ್ರೆಂಡ್ಸ್, ಇಲ್ಲಿ ಹೋಗ್ತಿರೋದು ಬೆಂಗಳೂರು ಸಿಂಧನೂರು ಗಾಡಿ ನೋಡಿ. ಬೆಂಗಳೂರು ಬಳ್ಳಾರಿ ಸಿಂಧನೂರು ಗಾಡಿ ಇಲ್ಲಿ ಹೋಗ್ತಿರೋದು. ಬೆಂಗಳೂರು 6ನೇ ಡಿಪೋ ಫ್ರೆಂಡ್ಸ್ ಅದು ಗಾಡಿ ಹೋಗ್ತಿರೋದು. ಬೆಂಗಳೂರು ಬಳ್ಳಾರಿ ಸಿಂಧನೂರು ಗಾಡಿ ವಯಾ ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು ಗಾಡಿ. ಇವೆಲ್ಲ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಫ್ರೆಂಡ್ಸ್. ಇದು ಹೊಸ bus stand, Ballari bus stand. But cleaning ಇಲ್ಲ, ನೀಟ್ನೆಸ್ ಇಲ್ಲ ನೋಡಿ. ಎಲ್ಲಿ ಬೇಕಲ್ಲ ಎಷ್ಟೊಂದು ಗಲೀಜೆಲ್ಲ. ಹೊಸ ಬಸ್ ಸ್ಟ್ಯಾಂಡ್ ಆದರೂ ಡಿಸ್ಟಿಕ್ಕು ಬಳ್ಳಾರಿ ಡಿಸ್ಟಿಕಲ್ಲಿ ಮೇನ್ ಬಸ್ ಸ್ಟ್ಯಾಂಡ್ ಇದು, ಜಿಲ್ಲಾ ಕೇಂದ್ರ ಬಸ್ ಸ್ಟ್ಯಾಂಡು. ಬಟ್ ನೀಟ್ನೆಸ್ ಮಾತ್ರ ಜೀರೋ. ಎಲ್ಲ ಎಲ್ಲಿ ಬೇಕಂದ್ರೆ ಗಲೀಜು ಹಂಗೆ ಇದೆ, ಎಲ್ಲ ಹೊಲಸು ನೋಡಿ. ಹಿಂದೆ ಇಲ್ಲೊಂದು ಕಾಣಿಸೋದು ಬಳ್ಳಾರಿ ಬೆಂಗಳೂರು ಕೋಲಾರ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ಬೆಂಗಳೂರು ಕೋಲಾರ ವಯಾ ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ಹೊಸಕೋಟೆ, ಕೋಲಾರ ಗಾಡಿ ನೋಡಿ. ಬಳ್ಳಾರಿ ಫಸ್ಟ್ ಡಿಪೋ ಫ್ರೆಂಡ್ಸ್ ನೋಡಿ. ಶಾಪೂರ್ ಡಿಪೋ ಒಂದು ಗಾಡಿ ಇದು, ಸುರ್ಪುರ್ ಬೆಂಗಳೂರು ಗಾಡಿ ಇದು. ಮೋಸ್ಟ್ಲಿ ಬೆಳಗ್ಗೆ ನಾವು ಬಿಡ್ಬೇಕಾಯ್ತು ಗಾಡಿ ಇದು. ಬಳ್ಳಾರಿಯಲ್ಲಿ ಬಂದು ಏನೋ ಪ್ರಾಬ್ಲಮ್ ಆದಕ್ಕೆ ಇಲ್ಲಿ ಸೈಡ್ ಹಾಕಿದ್ದಾರೆ ಗಾಡಿ. ಸುರ್ಪುರ್ ಬಳ್ಳಾರಿ ಬೆಂಗಳೂರು ಗಾಡಿ ನೋಡಿ ಇದು. ಶಾಪೂರ್ ಡಿಪೋ ಅಂತ ಆಪಡತ್ತೆ. ಬಟ್ ಇದು ಶಾಪೂರ್ ಬೆಂಗಳೂರು ಗಾಡಿನೇ, ಬಟ್ ಸುರ್ಪುರ್ ಬೆಂಗಳೂರು ಬೋರ್ಡ್ ಹಾಕಿದ್ದಾರೆ. ಬೋರ್ಡ್ ಇಲ್ಲ ಅನ್ಕೊಂತೀನಿ, ಹಾಗಾಗಿ ಇಲ್ಲಿ ನಿಂತಿರೋದು. ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಯಾದಗಿರಿ ವಿಭಾಗ ಶಾಪೂರ್ ಡಿಪೋ ಫ್ರೆಂಡ್ಸ್. ಅದಾಗಿ ಇಲ್ಲೊಂದು ಹರಪನಹಳ್ಳಿ ಡಿಪೋ ಗಾಡಿ ಇದು ನೋಡಿ. ಹರಿಹರ ಹರಪನಹಳ್ಳಿ ಮಂತ್ರಾಲಯ ಗಾಡಿ ಇಲ್ಲಿ ನಿಂತಿರ್ಕೊಂಡಿರೋದು. ಹರಿಹರ ಹರಪನಹಳ್ಳಿ ಮಂತ್ರಾಲಯ ಗಾಡಿ ವಯಾ ಹರಿಹರ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ, ಆದೋನಿ ಮಂತ್ರಾಲಯ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಿರೋದು. ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತಲೇ ಇರೋದು. ಹೊಸಪೇಟೆ ಇವಾಗ ಹರಪನಹಳ್ಳಿ ಡಿಪೋ ನೋಡಿ. ಹರಿಹರ ಹರಪನಹಳ್ಳಿ ಮಂತ್ರಾಲಯ ಗಾಡಿ. ಫ್ರೆಂಡ್ಸ್ ನೋಡಿ, ಬೀದರ್ ಡಿಪೋದೊಂದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದೆ ಇಲ್ಲಿ. ಬೀದರ್ ಬಳ್ಳಾರಿ ಗಾಡಿ ಇದನ್ನು. ಬೀದರ್ ಬಳ್ಳಾರಿ ನೋಡಿ, ಬೀದರ್ ಬಳ್ಳಾರಿ, ಬೀದರ್ ಫಸ್ಟ್ ಡಿಪೋ. ಅದಾಗಿ ಇಲ್ಲಿ ಬರ್ತಾ ಇರೋದು ಒಂದು ಇಂಟರ್ಸ್ಟೇಟ್ ಗಾಡಿ ಬರ್ತಾ ಇದೆ. ಆದೋನಿ ಕರ್ನೂಲ್ ಗಾಡಿ ನೋಡಿ. ಬಳ್ಳಾರಿ ಆದೋನಿ ಕರ್ನೂಲ್ ಗಾಡಿ ನೋಡಿ ಇದು. ಬಳ್ಳಾರಿ ಆದೋನಿ ಕರ್ನೂಲ್ ಇಂಟರ್ಸ್ಟೇಟ್ ಗಾಡಿ, ಎಮ್ಮಿಗನೂರು ಡಿಪೋ ಗಾಡಿ. ಅದಾಗಿ ಇಲ್ಲಿ ಬರ್ತಾ ಇರೋದು ಬಳ್ಳಾರಿ ಕೂಡ್ಲಿಗಿ ಕೊಟ್ಟೂರು ಗಾಡಿ ನೋಡಿ. ಕೂಡ್ಲಿಗಿ ಡಿಪೋ ಒಂದು ಅಪಡತ್ ಫ್ರೆಂಡ್ಸ್ ಗಾಡಿ. ಬಳ್ಳಾರಿ ಕೂಡ್ಲಿಗಿ ಕೊಟ್ಟೂರು ವಯಾ ರಾಂಪೂರು ಗುಡೇಕೋಟೆ ಹೋಗ್ತಾರೆ ಗಾಡಿ ನೋಡಿ. ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಳ್ಳಾರಿ ಬೀದರ್ ಗಾಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ ಇದು. ಬಳ್ಳಾರಿ, ಲಿಂಗಸೂರು, ಶಾಪೂರ್, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ನೋಡಿ. ಬೀದರ್ ಫಸ್ಟ್ ಡಿಪೋ ಫ್ರೆಂಡ್ಸ್ ಇದು. ನಾನೇ ಸ್ಲಿಪ್ ಕೊಡ್ತಾರೆ. ಆಮೇಲೆ ಇವ್ರದ್ದು ಬಳ್ಳಾರಿದು ಒಂದು ಗಾಡಿ ಇದೆ ಇದು ಬೀದರ್ಗೆ. ಆಮೇಲೆ ಬೀದರ್ದು ಒಂದು ಗಾಡಿ. ಅದೇ ಥರ ಕಲಬುರಗಿಯು ಎರಡು ಗಾಡಿ ಇದೆ ಬಳ್ಳಾರಿಗೆ ನಾನೇ ಸ್ಲೀಪರ್ ಕೋಚ್ ಗಾಡಿ. ಮತ್ತು ಇವ್ರದ್ದು ಒಂದು ಗಾಡಿ ಇದೆ ಬಳ್ಳಾರಿ ಫಸ್ಟ್ ಡಿಪೋಯಿಂದ ನೋಡಿ. ಫಸ್ಟ್ ಇಲ್ಲಿ ಕಾಣಿಸ್ತಾ ಇರೋದೊಂದು ಗ್ರಾಮಾಂತರ ಸಾರಿಗೆ ಇದು. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ. ಬಳ್ಳಾರಿ ಉಪ್ಪಲಗಂಡಿ ಬಳ್ಳಾರಿ ಗಾಡಿ ನೋಡಿ ಇದು. ವಯಾ ಕುಡ್ತಿನಿ, ಸುಲ್ತಾನಾಪುರ್, ಅಂತಾಪುರ್ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಚಿಲ್ಲಿರೋ ಗಾಡಿ ಬಳ್ಳಾರಿ ಕುರುಗೋಡು ಗಾಡಿ ನೋಡಿ ಇದು ಹೋಗ್ತಾರೆ. ಕುರುಗೋಡು ಡಿಪೋ ಒಂದು ಆಪಡ ಆಗುತ್ತಾ ಬಳ್ಳಾರಿ ಕುರುಗೋಡು.
ಕುರುಗೋಡು ಡಿಪೋ ಗಾಡಿ ನೋಡಿ, BS3 ಗಾಡಿ, ಐಚರ್ ಗಾಡಿ ಇದು. ಬಳ್ಳಾರಿ ವಿಭಾಗ ಕುರುಗೋಡು ಡಿಪೋ, ಬಳ್ಳಾರಿ ಕುರುಗೋಡು. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಸಿರಿಗೇರಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇದು ಬಂದ್ಬಿಟ್ಟು ಸಂಡೂರು ಡಿಪೋಯಿಂದ ಟ್ರಾನ್ಸ್ಫರ್ ಆಗಿದೆ ಫ್ರೆಂಡ್ಸ್ ಗಾಡಿ ಇದು. ಸಂಡೂರು ಡಿಪೋಯಿಂದ ಬಳ್ಳಾರಿ ಫಸ್ಟ್ ಡಿಪೋಗೆ ಟ್ರಾನ್ಸ್ಫರ್ ಆಗಿರೋದು ಗಾಡಿ. ಬಳ್ಳಾರಿ ಫಸ್ಟ್ ಡಿಪೋ ಇವು ಪ್ರೆಸೆಂಟಾಗಿ ರೀಬಾಡಿ ಆಗಿದೆ ಗಾಡಿ. ಬಳ್ಳಾರಿ ಸಿರಿಗೇರಿ ಬಳ್ಳಾರಿ. ಅದಾಗಿಂದ ಮುಂದೆ ಒಂದು APSRTC sleeper ಗಾಡಿ ಬರ್ತಾ ಇದೆ. ಮೋಸ್ಟ್ಲಿ ಆದೋನಿ ಡಿಪೋ ಇರ್ಬೇಕು ಅನ್ಕೋತೀನಿ. ಮುಂದೆ ಬಂತು ನೋಡಿ ಇಲ್ಲಿ ಗುಂತಕಲ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ನಲ್ಲೂರು ಸೂಪರ್ ಲಕ್ಸುರಿ ಗಾಡಿ ನೋಡಿ, ಬಳ್ಳಾರಿ ನಲ್ಲೂರು ಗಾಡಿ, ಗುಂತಕಲ್ ಡಿಪೋ ಸೂಪರ್ ಲಕ್ಸುರಿ ಗಾಡಿ ನೋಡಿ ಇದು. ಇಲ್ಲಿ ಬಂದಿರೋದು ರಾಮನಗರ ಸಿಂಧನೂರು ಗಾಡಿ ನೋಡಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ಒಂದು ಬಂದಿದೆ. ಬೆಂಗಳೂರು ದಕ್ಷಿಣ ವಿಭಾಗ ರಾಮನಗರ ಡಿಪೋ ಗಾಡಿ ಇದು. ರಾಮನಗರ, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಸಿರುಗುಪ್ಪ, ಬಳ್ಳಾರಿ, ಸಿಂಧನೂರು ಗಾಡಿ ನೋಡಿ. ರಾಮನಗರ ಸಿಂಧನೂರು ಗಾಡಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ ಫ್ರೆಂಡ್ಸ್. ಇದು ಗಾಡಿ ಫಸ್ಟು ರಾಮನಗರ ಲಿಂಗಸೂರು ಗಾಡಿ ಇತ್ತು. ಲಿಂಗಸೂರಿಗೆ ರಾಮನಗರದಿಂದ ಎರಡು ಗಾಡಿ ಒಂದು ಹಾಫ್ ಆನ್ ಅವರ್ ಡಿಫ್ರೆಂಟಲ್ಲಿ ಎರಡು ಗಾಡಿ ಮೂವ್ ಆಗ್ತಾಯಿದ್ವು. ಅದರಲ್ಲಿ ಒಂದು ಗಾಡಿ ಕ್ಯಾನ್ಸಲ್ ಮಾಡಿ ಲಿಂಗಸೂರು ಕ್ಯಾನ್ಸಲ್ ಮಾಡಿ ಸಿಂಧನೂರು ಮಾಡಿದ್ದಾರೆ ನೋಡಿ. ರಾಮನಗರ ಸಿಂಧನೂರು ಆಲ್ರೆಡಿ ರಾಮನಗರ ಲಿಂಗಸೂರು ಗಾಡಿ ಮೂವ್ ಆಗಿರುತ್ತೆ ಗಾಡಿ. ನೆಕ್ಸ್ಟ್ ಇಲ್ಲಿ ಈಗ ಬಂದು ಸೆಕೆಂಡ್ ಗಾಡಿ ಬಂದ್ಬಿಟ್ಟು ಸಿಂಧನೂರು ಗಾಡಿ ಇದು. ಅದಾಗಿ ನೀವು ಈಗೇನು ನಮಗೆ ನೀವು ಸೂಪರ್ ಲಕ್ಸುರಿ ಗಾಡಿ ಒಂದು ತೋರಿಸ್ನಲ್ಲ ನಿಮ್ಗೆ, ಬಳ್ಳಾರಿ ನೆಲ್ಲೂರು ಅಂತೇಳಿ ಇಲ್ಲಿದೆ ನೋಡಿ ಗಾಡಿ ಜಸ್ಟ್ ಬಂದಿರೋದು. ಬಳ್ಳಾರಿ ನೆಲ್ಲೂರು ಸೂಪರ್ ಲಕ್ಸುರಿ ಗಾಡಿ, ವಯಾ ಗುಂತಕಲ್, ಗುತ್ತಿ, ತಾಡಪತ್ರೆ, ನೆಲ್ಲೂರು, ಗುಂತಕಲ್ ಡಿಪೋ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದು ಗುಂತಕಲ್ ಟು ಬಳ್ಳಾರಿ ಗ್ರಾಮಾಂತರ ಸಾರಿಗೆ ನೋಡಿ. ಗುಂತಕಲ್ ಟು ಬಳ್ಳಾರಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಂಟರ್ಸ್ಟೇಟ್ ಗಾಡಿಗಳು ನೋಡಿ ಎಲ್ಲ. ಫ್ರೆಂಡ್ಸ್ ಇಲ್ಲಿ ಹೋಗ್ತಾ ಇರೋದು ರಾಯಚೂರು ಬೆಂಗಳೂರು ಗಾಡಿ ನೋಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ, ರಾಯಚೂರು ಬೆಂಗಳೂರು, ರಾಯಚೂರು ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ರಾಯಚೂರು ಬೆಂಗಳೂರು ಗಾಡಿ ಲೇಟ್ ಆಗಿದೆ ಗಾಡಿ. ಅದಾಗಿ ಇಲ್ಲೊಂದು ಗಾಡಿ ನಿಂತ್ಕೊಂಡಿದೆ. ಮೋಸ್ಟ್ಲಿ ಇದು ಸಂಡೂರು ಡಿಪೋ ಗಾಡಿ ಇದು. ಬೋರ್ಡು ರಿಮೂವ್ ಮಾಡಿದ್ದಾರೆ. ಬಳ್ಳಾರಿ ಸಂಡೂರು ಗಾಡಿ ಇರಬೇಕಿದು ಇಲ್ಲಿರೋ ಗಾಡಿ. ಎಸ್, ಬಳ್ಳಾರಿ ಸಂಡೂರು ಗಾಡಿ, ಸಂಡೂರು ಡಿಪೋ ಗಾಡಿ. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂತ್ರಾಲಯ ಕಲಘಟಗಿ ಗಾಡಿ ನೋಡಿ, ಜಸ್ಟ್ ಇದು ಬಂದಿರೋ ಗಾಡಿ ಮಂತ್ರಾಲಯ ಕಲಘಟಗಿ, ಮಂತ್ರಾಲಯ ಬಳ್ಳಾರಿ ಕಲಘಟಗಿ, ಹುಬ್ಬಳ್ಳಿ ಕಲಘಟಗಿ ಗಾಡಿ ಇದು. ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು. ಮೊದಲು ರಾಜಹಂಸ ಗಾಡಿ ಇತ್ತು. ರಾಜಹಂಸ ಗಾಡಿ ಹುಬ್ಬಳ್ಳಿ ಟ್ರಾನ್ಸ್ಫರ್ ಆದ್ರಿಂದ ಇವರು ನಾರ್ಮಲ್ ಗಾಡಿ ಓಡಿಸ್ತಾ ಇದ್ದಾರೆ ಇವಾಗ. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಕಲಘಟಗಿ ಗಾಡಿ ನೋಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ ಇರೋದು. ಆಮೇಲೆ ಅಲ್ಲಿರೋದು ಗ್ರಾಮಾಂತರ ಸಾರಿಗೆ, ಅಂದರೆ ನಗರ ಸಾರಿಗೆ ಒಂದು ಕಲ್ಯಾಣ ಕರ್ನಾಟಕ ಗಾಡಿ, ಬಳ್ಳಾರಿ ಡಿಪೋ ಗಾಡಿ ಅದು.
ನೋಡಿ, ಇಲ್ಲೇ ಇರೋದು ಬೀದರ್ ಬಳ್ಳಾರಿ ಗಾಡಿ ಇದನ್ನು. ಇದು ಬಂದ್ಬಿಟ್ಟು ಬಳ್ಳಾರಿ ಫಸ್ಟ್ ಬಂದು ಆಪಡತ್ ಫ್ರೆಂಡ್ಸ್ ಗಾಡಿ ಇದು. ಬೀದರ್ ಗುಲ್ಬರ್ಗ ನೋಡಿ, ಇನ್ನೂ ಹಳೆ ಇದರಲ್ಲಿ ಗುಲ್ಬರ್ಗ ಅಂತ ಹೇಳಿ, ಆ್ಯಕ್ಚುಲಿ ಕಲಬುರಗಿ ಇವಾಗ ಅದು. ಬೀದರ್, ಕಲಬುರಗಿ, ಹುಮ್ನಾಬಾದ್, ಶಾಪುರ್, ಸಿಂಧನೂರು, ಬಳ್ಳಾರಿ ಅಂತಿದೆ ಬೋರ್ಡು. ಇದು ಬಂದ್ಬಿಟ್ಟು ಬೀದರಿಂದ ವಾಯ ಬಂದ್ಬಿಟ್ಟು ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ ಗಾಡಿ ನೋಡಿ. ಬೀದರ್ ಫಸ್ಟ್ ಡಿಪೋ ಗಾಡಿ. ಆಮೇಲೆ ಹಿಂದೆ ಒಂದು ಗಾಡಿ ಇದೆ, ಅದನ್ನು ಬೀದರ್ ಫಸ್ಟ್ ಡಿಪೋನೇ ಅದನ್ನು. ಇದು BS4 ಗಾಡಿ, ಅದು ಹಿಂದೆ ಇರೋದು BS6 ಗಾಡಿ. ಇಲ್ಲಿರೋ ಗಾಡಿ ನೋಡಿ, ಎಲ್ಲಿ ಬೀದರ್ ಬಳ್ಳಾರಿ ಬೀದರ್ ಗಾಡಿ ಅದು, ಬೀದರ್ ಫಸ್ಟ್ ಡಿಪೋನೇ ಇದನ್ನು ನೋಡಿ. ಇದು ವಾಯ ಸಿಂಧನೂರು, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ನೋಡಿ. ಬೀದರ್ ಫಸ್ಟ್ ಡಿಪೋ ಸೇಮ್ ರೂಟಲ್ಲಿ ಎರಡು ಹೋಗೋದು, ಬಟ್ ಟೈಮಿಂಗ್ ಡಿಫ್ರೆಂಟ್ ಅಷ್ಟೇ. ಆಮೇಲೆ ಇಲ್ಲೊಂದು ಈಗ ಗಾಡಿ ಮೋಸ್ಟ್ಲಿ ಮೂವ್ ಆಗಿರ್ಬೋದು ಅನ್ಕೊತೀನಿ ನನ್ನ ಗಾಡಿ. ಹೌರಾದ ಗಾಡಿ, ಬಳ್ಳಾರಿ ಹೌರಾದ ಗಾಡಿ ಇತ್ತು, ಮೂವ್ ಆಗಿದೆ ಅನ್ಕೊತೀನಿ ನೋಡಿ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಕರೋನಾ ಗಾಡಿ ಇದು. ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿ. ಬಳ್ಳಾರಿ ಬೆಳಗಾವಿ ಗಾಡಿ ನೋಡಿ ಇದು, ಕರೋನಾ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಕರೋನಾ ಗಾಡಿ, ಬಳ್ಳಾರಿ ಫಸ್ಟ್ ಡಿಪೋ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ ಇಲ್ಲಿರೋದು, ಬೆಳಗಾವಿ ಫಸ್ಟ್ ಡಿಪೋ. ನೋಡಿ, ಬಳ್ಳಾರಿ ಸಂಡೂರು ದಾವಣಗೆರೆ ಗಾಡಿ ಇದು, ಸಂಡೂರು ಡಿಪೋಯಿಂದ ಆಪರೇಟ್ ಆಗುತ್ತೆ. ಬಳ್ಳಾರಿ, ಸಂಡೂರು, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ನೋಡಿ ಇಲ್ಲಿರೋದು, ಬಳ್ಳಾರಿ ಸಂಡೂರು ದಾವಣಗೆರೆ ಗಾಡಿ. ಸದಾಗಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಮಂತ್ರಾಲಯ ಬಳ್ಳಾರಿ ಕೊಪ್ಪಳ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋದು. ಕೊಪ್ಪಳ ಇವಾಗ ಕೊಪ್ಪಳ ಡಿಪೋ ಗಾಡಿ ಇದು. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ ಗಾಡಿ ನೋಡಿ, BS4 ಗಾಡಿ ಇದು, ಮಂತ್ರಾಲಯ ಕೊಪ್ಪಳ. ಅದಾಗಿ ನೋಡಿ ಇಲ್ಲಿ ಒಂದು ಗಾಡಿ ಬರ್ತಾಯಿದೆ, ಇದು ಬಂದ್ಬಿಟ್ಟು ಉಗ್ರಾಣ ಗಾಡಿ ನೋಡಿ. ಇದನ್ನ ಮಾಮೂಲಿ ಗಾಡಿನ ಕಟ್ ಮಾಡಿ ಉಗ್ರಾಣ ಗಾಡಿ ಮಾಡಿದ್ದಾರೆ ನೋಡಿ, ನಿಮ್ಗೆ ಕಾಣಿಸ್ತದೆ. ಬಸ್ನೇ ಕಟ್ ಮಾಡಿ ಆ ಥರ ಮಾಡಿರೋದು ಉಗ್ರಾಣ ಗಾಡಿನ ನೋಡಿ. ಅದಾಗಿ ಇಲ್ಲಿ ಬರ್ತಾ ಇರೋದು ಹಡಗಲಿ ಡಿಪೋ ಗಾಡಿ ಬರ್ತದೆ, ಬಳ್ಳಾರಿ ಹಡಗಲಿ ಗಾಡಿ ನೋಡಿ ಇದು ಬಂದಿರೋದು. ಬಳ್ಳಾರಿ ಹಡಗಲಿ, ಹಡಗಲಿ, ಕೊಟ್ಟೂರು, ಸಂಡೂರು, ಬಳ್ಳಾರಿ ಗಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಪಾಯಿಂಟ್ಗೆ ಹಾಕಿರೋದು ಇವಾಗ ಹರಪನಹಳ್ಳಿ ಗಾಡಿ. ಯಾಕಪ್ಪ ಇಷ್ಟೊತ್ತು ಗಾಡಿ ಅಂತಂದ್ರೆ ಇಲ್ಲಿ 1 ಅವರ್ ಟೈಮಿಂಗ್ ಇದೆ ಫ್ರೆಂಡ್ಸ್ ಗಾಡಿ. ಬಳ್ಳಾರಿಯಿಂದ ಇದು ಹರಿಹರ ಹರಪನಹಳ್ಳಿಯಿಂದ ಬಂದಿಂದ ಬಳ್ಳಾರಿಯಲ್ಲಿ 1 ಅವರ್ ವೆಯ್ಟ್ ಮಾಡ್ಬೇಕು ಗಾಡಿ ಇದು. 1 ಅವರ್ ವೆಯ್ಟ್ ಮಾಡಿಂದ ಪಾಯಿಂಟ್ ಹಾಕಬೇಕು, ಅಲ್ಲಿವರೆಗೂ ಬಂದ್ಗಳು ಹೋಗಂಗಿಲ್ಲ ಗಾಡಿ ಇದು. 10 ನಿಮಿಷ ಬಿಟ್ಟು 1 ಅವರ್ ವೇಟಿಂಗಲ್ಲಿದೆ ಗಾಡಿ ನೋಡಿ. ಇವಾಗ ಪಾಯಿಂಟ್ ಹಾಕಿರೋದು, ಹಿಂಗಾಗಿ ಅರ್ನಿಂಗ್ ಆಗಲ್ಲ ಫ್ರೆಂಡ್ಸ್ ಗಾಡಿ ಇದು. ಬೇರೆ ಡಿವಿಷನ್ಗೆಲ್ಲ ಸಪೋರ್ಟ್ ಮಾಡ್ತಾರೆ ನಮ್ಮ ಕಲ್ಯಾಣ ಕರ್ನಾಟಕದವ್ರು, ಬಟ್ ನಮ್ಮ ಇದಕ್ಕನ್ನ ಬಿಡಲ್ಲ ನೋಡಿ. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಕಲಘಟಗಿ ಮಂತ್ರಾಲಯ ಗಾಡಿ ನೋಡಿ. ಜಸ್ಟ್ ಈಗ ಅಲ್ಲೇ ಬೋರ್ಡ್ ಹಾಕಿರಲ್ಲ, ಇವಾಗ ಬೋರ್ಡ್ ಹಾಕಿದ್ದಾರೆ ನೋಡಿ. ನೋಡಿ, ಕಲಘಟಗಿ, ಹುಬ್ಬಳ್ಳಿ, ಬಳ್ಳಾರಿ, ಮಂತ್ರಾಲಯ ವಯಾ ಗದಗ, ಕೊಪ್ಪಳ, ಹೊಸಪೇಟೆ, ಆದೋನಿ ಗಾಡಿ ನೋಡಿ ಇಲ್ಲಿರೋ ಗಾಡಿ ಇವಾಗ ಬಂದ್ಬಿಟ್ಟು ಇದನ್ನು ಬಳ್ಳಾರಿ ಬೆಳಗಾವಿ ಗಾಡಿ ನೋಡಿ. ಬೆಳಗಾವಿ ಥರ್ಡ್ ಡಿಪೋ ಒಂದು ಆಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋದು.
ನೋಡಿ, ಇಲ್ಲೊಂದು ಗಾಡಿ ಬರ್ತಾ ಇರೋದು. ಇದು ರಾಯದುರ್ಗ ಡಿಪೋ ಗಾಡಿ ನೋಡಿ. ರಾಯದುರ್ಗ ಬಳ್ಳಾರಿ ಗ್ರಾಮಾಂತರ ಸಾರಿಗೆ, ಆಂಧ್ರ ಇಂಟರ್ಸ್ಟೇಟ್ ಗಾಡಿ. ಇಂಟರ್ಸ್ಟೇಟ್ ಸದ್ಯಕ್ಕೆ ಇಲ್ಲಿ ಗ್ರಾಮಾಂತರ ಸಾರಿಗೆ ಓಡೋದು ಬಳ್ಳಾರಿಯಿಂದ. ಯಾಕಂದ್ರೆ ಇವೆಲ್ಲ ನಿಯರ್ ಇಲ್ಲಿ ಬಳ್ಳಾರಿಗೆ ರಾಯದುರ್ಗ ಗಾಡಿ. ರಾಯದುರ್ಗ ಇಲ್ಲಿಂದ ಒಂದು 30ರಿಂದ 35 ಕಿಲೋಮೀಟ್ರು. ಅದಕ್ಕೋಸ್ಕರ ನಾರ್ಮಲ್ ಗ್ರಾಮಾಂತರ ಸಾರಿಗೆನೇ ಓಡಿಸೋದು ನೋಡಿ ಇಲ್ಲೆಲ್ಲ. ಫ್ರೆಂಡ್ಸ್ ನೋಡಿ, ಬಳ್ಳಾರಿ ಪಣಜಿ ಗಾಡಿ ಹೋಗ್ತಾ ಇರೋದು. ಅಲ್ಲೇ ಬಂದು ನಿಂತಿದೆ, ನಾನು ನೋಡಿಲ್ಲ, ಈಗ ಬಂದಿದೆ ಗಾಡಿ. ಬಳ್ಳಾರಿ, ಹೊಸಪೇಟೆ, ಗದಗ, ಹುಬ್ಬಳ್ಳಿ, ಪಣಜಿ ಗಾಡಿ ನೋಡಿ ಇಲ್ಲಿ. ಬಳ್ಳಾರಿ ಇವಾಗ ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ, ಇದು BS6 ಗಾಡಿ. ಅದಾಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದು ಬಳ್ಳಾರಿ ಕೂಡ್ಲಿಗಿ ಕೊಟ್ಟೂರು ಗಾಡಿ ಮೂವ್ ಆಗ್ತದೆ ಆಲ್ರೆಡಿ. ಬಳ್ಳಾರಿ ಕೂಡ್ಲಿಗಿ ಕೊಟ್ಟೂರು ವಯಾ ರಾಂಪುರ್ ಗುಡೆಕೋಟೆ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಮೂವ್ ಆಗ್ತಾ ಇರೋದು ಆಲ್ರೆಡಿ. ಬಳ್ಳಾರಿ ಕೂಡ್ಲಿಗಿ ಕೊಟ್ಟೂರು ನೋಡಿ ಹೋಗ್ತದೆ. ಬಳ್ಳಾರಿ, ಹೊಸಪೇಟೆ, ಗದಗ, ಹುಬ್ಬಳ್ಳಿ, ಪಣಜಿ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬಳ್ಳಾರಿ ಪಣಜಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಬಳ್ಳಾರಿ ಗಾಡಿ. ಧರ್ಮಸ್ಥಳದಿಂದ ಬಂದಿರೋ ಗಾಡಿ. ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಹರಪನಹಳ್ಳಿ, ಗುಡೆಕೋಟೆ, ರಾಂಪುರ್, ಬಳ್ಳಾರಿ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಧರ್ಮಸ್ಥಳ ಬಳ್ಳಾರಿ, ಧರ್ಮಸ್ಥಳದಿಂದ ಬಂದಿರೋದು ಗಾಡಿ ನೋಡಿ. ಅದಾಗಿ ಇಲ್ಲಿಗೆ ನೋಡಿ, ಈ ಒಂದು ಮತ್ತೊಂದು ಗಾಡಿ ಬಂದಿದೆ. ಕುಮಟಾ ಬಳ್ಳಾರಿ ಗಾಡಿ ಬಂದಿದೆ. ಕುಮಟಾ ಡಿಪೋ ಅಂತ ಅಪಡ ಫ್ರೆಂಡ್ಸ್ ಗಾಡಿ ಇದು. ಕುಮಟಾ ಬಳ್ಳಾರಿ, ಕುಮಟಾ, ಸಿರ್ಸಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ. ಕುಮಟಾ ಡಿಪೋ, ಕುಮಟಾ ಹುಬ್ಬಳ್ಳಿ ಸಿರ್ಸಿ, ಸಾರಿ ಕುಮಟಾ ಹುಬ್ಬಳ್ಳಿ ಬಳ್ಳಾರಿ ಗಾಡಿ ನೋಡಿ ಇಲ್ಲಿ ಇರೋದು. ಕುಮಟಾ ಹುಬ್ಬಳ್ಳಿ ಬಳ್ಳಾರಿ ವಯಾ ಸಿರ್ಸಿ, ಗದಗ, ಕೊಪ್ಪಳ, ಹೊಸಪೇಟೆ ನೋಡಿ. ಈಗ ಬಂದಿರೋದು ಗಾಡಿ ಟೈಮ್ ಬಂದ್ಬಿಟ್ಟು 6 ಗಂಟೆ ಇವಾಗ. ಈಗ ಟೈಮಲ್ಲಿ ಬಂದಿರೋದು ಮಾಲೂರು ಸಿಂಧನೂರು ಗಾಡಿ ನೋಡಿ ಬಂದಿರೋದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಮಾಲೂರು ಸಿಂಧನೂರು, ಮಾಲೂರು, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು ಗಾಡಿ ನೋಡಿ. ಮಾಲೂರು ಕೋಲಾರ ಇವಾಗ ಮಾಲೂರು ಡಿಪೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ನೋಡಿ ಮುಂದೆ ಕಾಣಿಸ್ತಾರೆ ಬೋರ್ಡ್ ಇವಾಗ ಮಾಲೂರು ಬೆಂಗಳೂರು ಸಿಂಧನೂರು ವಯಾ ಬಳ್ಳಾರಿ ಸಿರುಗುಪ್ಪ ಗಾಡಿ ನೋಡಿ. ಇಲ್ಲಿ ನೋಡಿ ಜಸ್ಟ್ ಬಂದಿರೋ ಗಾಡಿ ಇದು. ಫಸ್ಟ್ ನೋಡಿ ಅಲ್ಲಿ ಏನು ಮುಂದೆ ಕಾಣಿಸ್ತದೆ ನಿಮ್ಗೆ, ಅದು ನೋಡಿ ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಅದು. ಅಲ್ಲಿ ಹೋಗ್ತದೆ ಗಾಡಿಗಳೆಲ್ಲ, ಅವು ಡಿಪೋ ಒಳಗಡೆ ಹೋಗ್ತಾರೆ. ಅದು ಬಳ್ಳಾರಿ ಸೆಕೆಂಡ್ ಡಿಪೋ ನೋಡಿ, ಅದು ಮುಂದೆ ನಿಮ್ಗೆ ಕಾಣಿಸ್ತಾ ಇರೋದು, ಅಲ್ಲಿ ಕಾಣಿಸ್ತದಿಲ್ಲ, ಅದು ಬಳ್ಳಾರಿ ಸೆಕೆಂಡ್ ಡಿಪೋ ಇದು. ಡಿಪೋ ಒಳಗೆ ಹೋಗಕ್ಕೆ ವೇಟಿಂಗಲ್ಲಿ ನಿಂತಿರೋ ಗಾಡಿ ನೋಡಿ, ಅದಲ್ಲಿ ಕಾಣಿಸ್ತದೆ ನಿಮ್ಗೆ. ಫ್ರೆಂಡ್ಸ್ ಅದಾಗಿಂದ ಇಲ್ಲಿ ಕಾಣಿಸ್ತಾರೆ ಮುಂದೆ ಗಾಡಿ ಒಂದು ಬಳ್ಳಾರಿ ಕುರುಗೋಡು ಗಾಡಿ ನೋಡಿ, ವಯಾ ಕೋಳೂರು ಕ್ರಾಸ್ ಗಾಡಿ ಇದು. ಕುರುಗೋಡು ಡಿಪೋ, ಬಳ್ಳಾರಿ ಕುರುಗೋಡು ಬಳ್ಳಾರಿ ಇಲ್ಲಿ ಕಾಣಿಸ್ತದೆ. BS3 ಗಾಡಿ ನೋಡಿ, KMS body build ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದು ನೋಡಿ, ಮುಗುಳ್ಕೋಡು ಬಳ್ಳಾರಿ ಗಾಡಿ ಬಂದಿರೋದು ಇವಾಗ. ಮುಗುಳ್ಕೋಡಿಂದ ಬಂದು ಬಳ್ಳಾರಿ ಬಂದು ಬಳ್ಳಾರಿಯಿಂದ ಮತ್ತೆ ವಾಪಸ್ ಕುರುಗೋಡು ಹೋಗ್ತಾ ಇದೆ ನೋಡಿ ಗಾಡಿ ಇದು. ಕುರುಗೋಡು ಡಿಪೋ ಗಾಡಿ, ಮುಗುಳ್ಕೋಡು ಬಳ್ಳಾರಿ ಕುರುಗೋಡು ಗಾಡಿ ಇದು ಇಲ್ಲಿರೋ ಮುಂದೆ ಇರೋ ಗಾಡಿ. ಹಾಗೆ ಸಂಡೂರು ಗಾಡಿ ಹೋಗ್ತಾ ಇದೆ ಡಿಪೋಗೆ ಇವಾಗ. ಸಂಡೂರು ಬಳ್ಳಾರಿ ದಾವಣಗೆರೆ ಬಂದಿರೋ ಗಾಡಿ ಇವಾಗ ವಾಪಸ್ ಸಂಡೂರು ಹೋಗ್ತದೆ ನೋಡಿ ಟ್ರನ್. ಸಂಡೂರು ಡಿಪೋ ಗಾಡಿ ಅದು.
ಇಲ್ಲಿ ಎರಡು ಗಾಡಿ ಬರ್ತಾ ಇರೋದು. ಇದು ಕುರುಗೋಡು ಡಿಪೋ ಗಾಡಿ, ಬಳ್ಳಾರಿ ಉತ್ಕನೂರು ಅಂತೇಳಿ ಗಾಡಿ ಇದು, ಗ್ರಾಮಾಂತರ ಸಾರಿಗೆ ಇದು. ಅದಾಗ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಎಕ್ಸ್ ಸುಹಾಸ್ ಗಾಡಿ ಇದು, ಹೊಸಪೇಟೆ ಬಳ್ಳಾರಿ ಹೊಸಪೇಟೆ ಗಾಡಿ ಇದು, ಹೊಸಪೇಟೆ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಎಕ್ಸ್ ಸುಹಾಸ್ ಗಾಡಿ ಇದು. ಅಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಆದೋನಿ ಗಾಡಿ ನೋಡಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ಇಂಟರ್ಸ್ಟೇಟ್ ನೋಡಿ ಅದು. ನೋಡಿ ಬನ್ನಿ, ಬಳ್ಳಾರಿ ಆದೋನಿ ವಯಾ ಮೋಕ ಆಲೂರು. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಬೋರ್ಡ್ ಬಂದ್ಬಿಟ್ಟು ಇನ್ನೊಂದು ಬೇರೆ ಇದೆ, ರಾಯಚೂರು ಮಾಧವರಂ ಬಳ್ಳಾರಿ ಗಾಡಿ ಇದೆ ಹಿಂದ್ಗಡೆ, ಅಂದರೆ ಆದೋನಿ ಮೇಲೆ ಬರೋ ಗಾಡಿ ಹಿಂದ್ಗಡೆ ಬೋರ್ಡ್ ಇರೋದು. ಮುಂದೆ ಇರೋದು ಬಳ್ಳಾರಿ ಆದೋನಿ, ಹಿಂದೆ ಇರೋದು ರಾಯಚೂರು ಮಾಧವರಂ ಆದೋನಿ ಆಲೂರು ಮೋಕ ಯರಗೇರ ಗುಂಜಳ್ಳಿ ಬಳ್ಳಾರಿ ಗಾಡಿ ಹಿಂದೆ ಇರೋ ಬೋರ್ಡು. ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ಪ್ರಿಯಸ್ 3 ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬರೋ ಹೊಸಪೇಟೆ ಡಿಪೋ ಗಾಡಿ ಒಂದು ಹುಬ್ಬಳ್ಳಿ ಹೊಸಪೇಟೆ ಬಳ್ಳಾರಿ ಗಾಡಿ ನೋಡಿ ಇದು ಬರ್ತಾ ಇರೋದು. ಹುಬ್ಬಳ್ಳಿ ಹೊಸಪೇಟೆ ಬಳ್ಳಾರಿ ಹೊಸಪೇಟೆ ಡಿಪೋ ನೋಡಿ ಗಾಡಿ ಇದು, ಜಸ್ಟ್ ಈಗ ಬರ್ತಾ ಇರೋ ಗಾಡಿ. ಹುಬ್ಬಳ್ಳಿ ಗದಗ ಕೊಪ್ಪಳ ಹೊಸಪೇಟೆ ಬಳ್ಳಾರಿ ಗಾಡಿ, ಹೊಸಪೇಟೆ ಡಿಪೋ ಅಂತ ಆಪಡ ಆಗುತ್ತೆ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇಲ್ಲೊಂದು ಕುರುಗೋಡು ಡಿಪೋ ಗಾಡಿ ಇದೆ, ಕರ್ನೂಲ್ ಬಳ್ಳಾರಿ ಕುರುಗೋಡು ಗಾಡಿ ನೋಡಿ, ಕುರುಗೋಡು ಡಿಪೋ ಅಂತ ಆಪಡ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು, BS4 ಗಾಡಿ ನೋಡಿ, ಕರ್ನೂಲ್ ಬಳ್ಳಾರಿ ಕುರುಗೋಡು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ. ಈ ವಿಡಿಯೋ ಮುಗಿಸೋದು. Thank you so much.